ಇಡೀ ಸುತ್ತಕೊಂಡು ನೀವು ನನ್ನನ್ನು ನೀವು ಮ್ಯಾಜಿಸ್ಟ್ರೇಟ್ ಹತ್ರ ಪ್ರೊಡ್ಯೂಸ್ ಮಾಡಲಿಲ್ಲ, ನನಗೆ ನನ್ನ ಕಸ್ಟಡಿಗೆ ತಗೊಳ್ಳಿಲ್ಲ, ನನ್ನನ್ನು ಕೊಲೆ ಮಾಡಕ್ ಮಾಡಿದ್ದೀರಂದ್ರೆ ನೀವು ಕೊಲೆ ಮಾಡೋ ಸಂಚು ನಡೆಸಿದ್ರಿ.
ಸರ್ ದಯವಿಟ್ಟು ಮಾಡ್ತೀವಿ ಸರ್. ಸರ್ ಹೋಗೇ ಬಿಡೋದು ಇಲ್ಲ ಸರ್, ಈಗ ಹೋಗೇ ಬಿಡೋದು ಸರ್. ಇಲ್ಲ ಸರ್, ಈಗ ಹೋಗೇ ಬಿಡೋದು ಸರ್, ಈಗ ಹೋಗೇ ಬಿಡೋದು ಸರ್, ಹೋಗೇ ಬಿಡೋದು ಸರ್.
ಯಾರು ನಿಮ್ಗೆ ಹಪ್ತ ಕೊಟ್ರು ನಿಮ್ಗೆ ಇಲ್ಲಿ ಕೊಲೆ ಮಾಡೋ ಸಂಚು ಮಾಡಿದಿರಿ ನೀವು?
ಅದ್ರ ಸಲ ನೋಡಿ ಸರ್.
ನಾನು ಎಲ್ಲಿ ಬರೋದಿಲ್ಲ, ಎಲ್ಲೂ ಬರೋದಿಲ್ಲ. ನೀವು ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರಿ? ನೀವು ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರಿ?
Sir please sir.
ನನ್ನನ್ನ ನಿಮ್ಮ ಉದ್ದೇಶ ಇರೋದೇ ನಾನು ಮರ್ಡರ್ ಮಾಡಕ್ಕೆ.
ಇಲ್ಲ ಸರ್, ದಯವಿಟ್ಟು ಸರ್, ದಯವಿಟ್ಟು ಸರ್.
ನನ್ನ ಮರ್ಡರ್ ಮಾಡಕ್ಕೆ ನೀವು ಉದ್ದೇಶ ಮಾಡಿರೋದು. ನನ್ನನ್ನು ಮರ್ಡರ್ ಮಾಡಕ್ಕೆ ಮಾಡಿದಿರಿ ನೀವು.
ಸರ್ ದಯವಿಟ್ಟು ಇಲ್ಲ, ಕರ್ಕೊಂಡು ಹೋಗ್ಬಿಡಿ
ಇಲ್ಲ ಅಂದ್ರೆ ಯಾಕೆ ಸುತ್ತಿಸ್ತಾ ಇದೀರಿ? 11 ಗಂಟೆಯಿಂದ ನೀವು ಖಾನಾಪುರದಿಂದ ಎಲ್ಲೆಲ್ಲಿ ಸುತ್ಕೊಂಡ್ಬಂದ್ರಿ ನೀವು?
ಪ್ಲೀಸ್ ಸರ್, ಅಲ್ಲಿ ಕರ್ಕೊಂಡು
ಯಾಕೆ ಸುತ್ತಿಸ್ತಾ ಇದೀರಿ ನನ್ನನ್ನ?
ಹೋಗ್ತಾ ಇದೀವಿ ಸರ್.
ನನಗೆ ಇಂಜುರಿ ಆದ್ಮೇಲೆ 3 ಗಂಟೆ 3.5 ಗಂಟೆ ಮೇಲೆ ನೀವು ಫಸ್ಟ್ ಏಡ್ ಮಾಡ್ತಿದ್ದೀರಿ. ನೀವು 3.5 ಗಂಟೆ ಮೇಲೆ
ಪ್ಲೀಸ್
ಅಲ್ಲ ಸರ್, ನೀವು
ಫಸ್ಟ್ ಏಡ್ ಮಾಡಿದಿರಿ.
ಏನು ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ
ಧಾರವಾಡದಿಂದ ಗದಗ ಇಲ್ಲಿ ಏನು ಅರ್ಥ ಆಗ್ಬೇಕಲ್ಲ.
ನಾನೇನ್ ಕ್ರಿಮಿನಲ್ಲ, ನಾನೇನ್ ಟೆರರಿಸ್ಟ? ನಾಚಿಕೆ ಆಗಲ್ಲ ನಿಮ್ ಸರ್ಕಾರಕ್ಕೆ?
ಸರ್, ದಯವಿಟ್ಟು
ಯಾವ ಮನೆ ಅನ್ನ ಏನ್ ನಿಮ್ಮ ಕಾಕಿ ಬಟ್ಟೆಗೆ ಒಂದು ಮರ್ಯಾದೆ ಇರ್ಲಿ, ಕಾನೂನಿಗೆ ಒಂದು ಮರ್ಯಾದೆ ಇರ್ಲಿ.
ಸರ್, ದಯವಿಟ್ಟು ಸರ್,
ಏನ್ ಮಾತಾಡ್ತಾ ಇದೀರಿ?
ಪ್ಲೀಸ್ ದಯವಿಟ್ಟು
ಏನ ನೀವು ನನ್ನ ಮಾಡ್ರು ಬೇಕಾದ್ರೂ ಮಾಡಿ, ಎನ್ಕೌಂಟರ್ ಮಾಡ್ತೀರಾ ಮಾಡಿ, ಏನ್ ಮಾಡ್ತೀರಿ ಮಾಡಿ, ಮಾಡಿ ಏನ್ ಮಾಡ್ತೀರಿ ಮಾಡಿ, ಮಾಡಿ ನೀವೇನ್ ಮಾಡ್ತೀರಿ ಮಾಡಿ, ಮಾಡಿ ನೀವೇನ್ ಮಾಡ್ತೀರಿ ಮಾಡಿ, ಮಾಡಿ ನೀವು ಎನ್ಕೌಂಟರ್ ಮಾಡಿ,
ಮಾಡ್ರಿ, ಎನ್ಕೌಂಟರ್ ಮಾಡ್ರಿ, ಮಾಡ್ರಿ, ಎನ್ಕೌಂಟರ್ ಮಾಡ್ರಿ, ಮಾಡ್ರಿ, ರೆಡಿ ಇದೀವಿ, ಎನ್ಕೌಂಟರ್ ಮಾಡಿ. ನಿಮಗ್ ಸರ್ಕಾರ ಹತ್ರ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರೆ ಎನ್ಕೌಂಟರ್ ಮಾಡಿ,
ಮಾಡಿ
ಸರ್, ಪ್ಲೀಸ್ ಸರ್.
ನೀವು ಎನ್ಕೌಂಟರ್ ಮಾಡ್ತೀರಾ ಮಾಡಿ, ನೀವೇನ್ ಮಾಡ್ತೀರಿ
ಇಲ್ಲ ಸರ್,
ಮಾಡ್ರಿ, ಮಾಡ್ರಿ.
ಮಾಡಿ. ನಿಮ್ಮ ಉದ್ದೇಶ ಏನ್ರಿ?
ಕ್ಯಾಮ್ರಾ
ನಿಮ್ಮ ಉದ್ದೇಶ ಎಷ್ಟ್ ಸರಿ
ಸರ್
ಮುಂದೆ ಎನ್ಕೌಂಟರ್ ಮಾಡ್ರಿ.
ಸುತ್ತೀರಿ ಹಿಂಗೆ? ಎಷ್ಟ್ ಸರಿ ಸುತ್ತಿಸ್ತೀರಿ ನೀವು?
ಇಲ್ಲ ಸರ್, ಕರ್ಕೊಂಡು ಹೋಗ್ತಾ ಇದ್ದೀವಿ
ಎಷ್ಟ್ ಸರಿ ಸುತ್ತಿಸ್ತೀರಿ ನೀವು ಇಲ್ಲಿ?
ಯಾರು ಇನ್ಸ್ಟ್ರಕ್ಷನ್ ಕೊಡ್ತಾ ಇರೋದು ನಿಮ್ಗೆ?
ನೀವು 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 ನನ್ನನ್ನು ಏನ್ ಬೇಕಾದ್ರೂ ಮಾಡಿ, ನಾನು ಇಲ್ಲೇ ಕೂರ್ತೀನಿ, ನಾನು ಇಲ್ಲೇ ಕೂರ್ತೀನಿ.
ಸರ್, ದಯವಿಟ್ಟು ಆಗಿದೆ
ಯಾವ ನಿಮ್ಗೆ ಆದೇಶ ಮಾಡ್ತಾ ಇದ್ದಾನಲ್ಲ, ಗಳಿಗೆ ಗಳಿಗೆ ಫೋನ್ ಮಾಡಿ ಫೋನ್ ಮಾಡಿ ಅವನು ಬರ್ಲಿ ಇಲ್ಲಿಗೆ,
ಪ್ಲೀಸ್ ಸರ್.
ಅಲ್ಲ ರೀ,
ಅವನು
ಸರ್, ಯಾರು
ನೀವು
ಬರ್ಲಿ.
ಅಂತವ್ರಿಲ್ಲ
ಗದಗ,
ನನ್ನನ್ನು ಅರೆಸ್ಟ್
ಸರ್,
ಧಾರವಾಡ ಎಲ್ಲಿಯನ
ಮಾಡಿದಾನ, ಯಾವ ಕೇಸಿಗೆ ಅರೆಸ್ಟ್ ಮಾಡಿದಾನ
ಏನೂ ಇಲ್ಲ ಸರ್.
ಎಲ್ಲಿ ಕರ್ಕೊಂಡ್ ಬರ್ತೀರಿ?
ಹೇಳಿ.
ಫಾರ್ಮಾಲಿಟೀಸ್ ಎಲ್ಲ ಕ್ಲಿಯರ್ ಮಾಡ್ತೀವಿ.
ನನ್ನನ್ನ ಅರೆಸ್ಟ್ ಮಾಡಿದಾನ, ಯಾವ ಕೇಸಲ್ಲಿ ಅರೆಸ್ಟ್ ಮಾಡಿದಾರೆ, ಯಾವ ಸ್ಟೇಷನ್ ಅರೆಸ್ಟ್ ಮಾಡಿದಾರೆ
ಏನ್ ಫಾರ್ಮಾಲಿಟಿ ರೀ? ಮೊದ್ಲು ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡ್ರಿ,
ಆಯ್ತು ಸರ್, ನಡಿ ಸರ್.
ಹೇಳಿ.
ಅಲ್ಲ ಸರ್, ಎಲ್ಲಿಂದ ಎಲ್ಲಿಂದ ಕರ್ಕೊಂಡ್?
ಆಯ್ತು ಸರ್, ಅದೇ ಮಾಡ್ಬಿಡ, ಅದನ್ನೇ ಮಾಡ್ತೀವಿ ಸರ್.
ನಿಮಗೆ ಕಾನೂನು ಗೊತ್ತಿಲ್ಲ, ನಿಮಗೆ
ಸರ್, ಅದನ್ನೇ ಮಾಡ್ತೀವಿ ಸರ್.
ಅಲ್ಲ ಸರ್, ನೀವು
ನಿಮ್ ಕಾಕಿ ಬಟ್ಟೆಗೆ ತಕ್ಕಂತೆ ನಡ್ಕೊತಾ ಇದ್ದೀರಿ ನೀವು.
ಇಲ್ಲ ಸರ್.
ಅಲ್ಲ ಸರ್, ಗದಗ, ಧಾರವಾಡ, ಸೌದತ್ತಿ.
ಏನು?